ಎಲ್ಲರಿಗೂ ನಮಸ್ಕಾರ ರೀ. ಇವತ್ತು ರೊಟ್ಟಿ ಜೊತೆ ಚಪಾತಿ ಜೋಡಿ ಅನ್ನಕ್ಕೆ ಸೂಪರ್ ಕಾಂಬಿನೇಷನ್ನು ನಮ್ಮ ಉತ್ತರ ಕರ್ನಾಟಕದ ಕಡೆ ನಾವು ಮಾಡುವಂಥ ಬೆಂಡೆಕಾಯಿ ಚಟ್ನಿ. ಬೆಂಡೆಕಾಯಿ ಆರೋಗ್ಯಕ್ಕೆ ಭಾಳ ಒಳ್ಳೆಯದು. ಈ ಥರ ಚಟ್ನಿ ಮಾಡ್ಕೊಂಡು ತಿನ್ನಿರಿ, ಸೂಪರಾಗಿರ್ತೈತಿ. ನಾನು ಯಾವ ಥರ ಮಾಡ್ತೀನಿ ನಮ್ಮ ಉತ್ತರ ಕರ್ನಾಟಕದ ಶೈಲಿ ಒಳಗೆ ಅನ್ನೋದನ್ನು ತೋರಿಸ್ತೀನಿ, ಬರ್ರಿ ನೋಡೋಣ್ರಿ. ಭಾಳ ಈಸಿಯಾಗಿ ಮಾಡ್ಕೋಬೋದು, ಸೂಪರಾಗಿರ್ತೈತಿ. ಈ ಬೆಂಡೆಕಾಯಿ ಚಟ್ನಿಗೆ ಮಾಡೋಕ್ಕಂಥೇಳಿ ರೆಡಿ ಮಾಡಿಟ್ಕೊಂಡಿನಿ. ಮೆಣಸಿನ್ಕಾಯಿ 4, ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಬೆಂಡೆಕಾಯಿ ತೊಳೆದು ಒರೆಸಿಟ್ಕೊಂಡಿನಿ. ಬೆಳ್ಳುಳ್ಳಿ ಒಂದು 2 ಬೆಳ್ಳುಳ್ಳಿ ತೊಗೊಂಡಿನಿ. ಈಗ ಪ್ಯಾನಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಬೆಂಡೆಕಾಯಿನ ಸಣ್ಣಗೆ ಕಟ್ ಮಾಡಿ ಇಟ್ಕೊಂಡಿನಿ. ಚಲೋತ್ನಾಗಿ ಇದು ಲೋಳೆ ಹೋಗೋವರೆಗೂ ಫ್ರೈ ಮಾಡ್ಕೋಬೇಕು ಎಣ್ಣೆ ಒಳಗೆ. ಯಾರೆಲ್ಲ ಹೊಸದಾಗಿ ನೋಡೋಕತ್ತೀರಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನು ಮರಿಬೇಡ್ರಿ. ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ಆಲ್ ಅನ್ನೋ ಆಪ್ಷನ್ನ ಕ್ಲಿಕ್ ಮಾಡಿದರೆ ಮಾತ್ರ ನನ್ನ ವಿಡಿಯೋಸ್ ನಿಮಗೆ ಬಂದು ತಲುಪ್ತಾವು. ಭಾಳ ದಿನ ಆಯಿತು ನಾನು ವಿಡಿಯೋ ಮಾಡಿ, ಹೀಗಾಗಿ ಈಗ ಮತ್ತೆ ಮಾಡೋಣ ಅಂಥೇಳಿ ಸ್ಟಾರ್ಟ್ ಮಾಡೀನಿ. ನೋಡಿರಿ, ಈಗ ಚೆನ್ನಾಗಿ ಈ ಥರ ಬೆಂಡೆಕಾಯಿನ ಎಣ್ಣೆ ಒಳಗೆ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡಿಕೊಂಡು ತೆಗೆದಿಟ್ಕೊಂಡು ಮೆಣಸಿನ್ಕಾಯಿನೂ ತೊಗೊಂಡೀನಿ. ಖಾರ ಖಾರ ಇರಬೇಕು ಈ ಚಟ್ನಿ, ಹೀಗಾಗಿ ಖಾರ ಭಾಳ ಇದ್ದು ಬಂದ್ರೆ ಒಂದು 3-4 ಮೆಣಸಿನ್ಕಾಯಿ ಹಾಕ್ಕೊಡ್ರಿ. ಕಡಿಮೆ ಇತ್ತಂದ್ರೆ ಒಂದು ಸ್ವಲ್ಪ ಜಾಸ್ತಿ ಮೆಣಸಿನ್ಕಾಯಿನ ಹಾಕ್ಕೋಬೇಕಾಗ್ತೈತಿ. ಚಲೋತ್ನಾಗ ಈ ಥರ ಫ್ರೈ ಮಾಡ್ಕೋಬೇಕು, ಭಾಳ ಮಸ್ತ್ ಇರ್ತೈತಿ ಈ ಚಟ್ನಿ. ಈಗ ಹುರಿದೆ ಬೆಂಡೆಕಾಯಿನ. ಆ ಬೆಂಡೆಕಾಯಿನ ಒಂದು ಪ್ಲೇಟಿಗೆ ತೆಗೆದು ಅದ ಪ್ಯಾನಿಗೆ ನಾನು ಮೆಣಸಿನ್ಕಾಯಿನ ಹಾಕ್ಕೊತೀನಿ. ಮೆಣಸಿನ್ಕಾಯಿ ನೋಡಿರಿ ಫ್ರೈ ಮಾಡ್ಕೊಂಡಾತು. ಈಗ ಬೆಂಡೆಕಾಯಿನ ನಾನು ಹುರಿದಿಟ್ಕೊಂಡಿದ್ನಲ್ಲ, ಅದರೊಳಗನ ಮೆಣಸಿನ್ಕಾಯಿನ ಸೇರಿಸ್ಕೊಂಡೀನಿ. ಒಂದು 4-5 ಮೆಣಸಿನ್ಕಾಯಿ ತೊಗೊಂಡಿದ್ನಿ. ಈಗ ಬೆಳ್ಳುಳ್ಳಿನ ಹಾಕ್ಕೊಳಕತ್ತೀನಿ, ಮತ್ತು ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಮತ್ತು ಉಪ್ಪು ಮತ್ತು ಜೀರಿಗೆ ಹಾಕ್ಕೋಬೇಕು ಇದಕ್ಕೆ. ಒಂದು ಸ್ವಲ್ಪ ಉಪ್ಪು, ಸ್ವಲ್ಪ ಜೀರಿಗೆ ಹಾಕ್ಕೊಂಡೀನಿ. ಈಗ ಸ್ವಲ್ಪ ಉಪ್ಪು ಹಾಕ್ಕೊಡ್ರಿ, ರುಚಿಗೆ ತಕ್ಕಷ್ಟು ಉಪ್ಪಾಗಲಿ ಹಾಕ್ಕೊಂಡು ಇದನ್ನು ಅಬ್ಡ ಜಬ್ಡ ಅಂತೀವಲ್ಲ ಆ ಥರ ರುಬ್ಕೋಬೇಕಾಗ್ತೈತೆ. ಅಂದ್ರೆ ಪೂರ್ತಿ ಸಣ್ಣಗೆಲ್ಲ, ಸ್ವಲ್ಪ ಲೈಟಾಗಿ ಸಣ್ಣಗೆ ರುಬ್ಕೋಬೇಕು. ಈಗ ಉಪ್ಪು ರುಚಿಗೆ ತಕ್ಕಷ್ಟು ಹಾಕ್ಕೊಂಡೆ. ಈಗ ಮಿಕ್ಸರ್ ಜಾರಿಗೆ ಇದನ್ನೆಲ್ಲ ಹಾಕ್ಕೊಂಡು ಈಗ ಗ್ರೈಂಡ್ ಮಾಡ್ಕೊಂಡು ಬರ್ತೀನಿ. ಅತಿ ಸಣ್ಣಗೆ ಮಾಡ್ಕೋಬೇಡ್ರಿ, ಅಂದ್ರೆ ರೊಟ್ಟಿ ಜೋಡಿ ಸೂಪರಾಗಿರ್ತೈತಿ. ಇದು ಒಂದು ಚಟ್ನಿ ಈ ಥರ ಸಾಕು ನೋಡಿರಿ, ಭಾಳ ಅಂದ್ರೆ ಭಾಳ ಟೇಸ್ಟಿಯಾಗಿರ್ತೈತಿ. ಈಗ ನಾನು ತೋರಿಸ್ದಂಗೆ ನೀವು ಮಾಡಿಕೊಡ್ರಿ. ನಾನು ಸಕ್ಕರೆನೂ ಕೂಡ ಹಾಕಿದ್ದೀನಿ, ಅದನ್ನು ಹೇಳಿಲ್ಲ ನಿಮ್ಗೆ. ಸಕ್ಕರೆ ಮತ್ತು ನಿಂಬೆಹಣ್ಣಿನ ರಸ ಎಕ್ಸ್ಟ್ರಾ ಇದು ಟೇಸ್ಟ್ ಕೊಡ್ತೈತಿ, ಹೀಗಾಗಿ ಇದನ್ನು ಸ್ಕಿಪ್ ಮಾಡಬೇಡ್ರಿ. ಈಗ ನೋಡಿರಿ, ಅಬ್ಡ ಜಬ್ಡ ಅಂದರೆ ಈ ಥರ ಪೂರ್ತಿ ಸಣ್ಣ ಅಲ್ಲ, ಈ ಥರ ರುಚಿ ಭಾಳ ಕೊಡ್ತೈತಿ ಈ ಥರ ಮಾಡೋದ್ರಿಂದ. ಈಗ ಸಕ್ಕರೆನೂ ಹಾಕ್ಕೊಂಡಿದ್ದು ನಾನು ಮಿಕ್ಸರ್ ಮಾಡೋ ಮುಂದನ. ಈಗ ಸ್ವಲ್ಪ ನಿಂಬೆಹಣ್ಣಿನ ರಸ ಹಾಕ್ಕೊಳಕತ್ತೀನಿ. ಮತ್ತೆ ಮುಂದಿನ ವಿಡಿಯೋದಾಗ ಭೇಟಿಯಾಗೋಣ.